ಬೇಕಾದ್ರ ನೀ ದುಡ್ಡಿಲ್ಲ, ನಿನಗ ನೀಡಬೇಕಾದ್ರ ಶೇರಿ ಜ್ವರ ಇಲ್ಲ, ಏನ ಧರ್ಮ ನೀಡ್ಲೆ ನಿನಗ?
ಹೌದು.
ಆದಿಶಕ್ತಿ ದೇವಿ ಕಲ್ಲುಗುಟ್ಟು ನಗ ಕತ್ತಳ ಪರಮಾತ್ಮ.
ಮಾ ಹೌದು.
ಲೇ ಬಡಿವಿ, ನೀ ಯಾಕ ಕಣ್ಣೀರು ಚೆಲ್ತಿದಿ?
ಏನು?
ನೀನು ಯಾಕೆ ದುಃಖ ಮಾಡ್ತಿದಿ?
ಹಾ.
ನಿನ್ನ ಬಲ್ಲಿ ಇತ್ತರ ನನಗ ಧರ್ಮ ಕೊಡು, ಇಲ್ಲ ಅಂತ ಹೇಳಿಬಿಡದೆ ನಾನು ಮುಂದಿನ ಮನೆಗೆ ಹೋಗ್ತೀನಿ ಅಂತಂದಾಗ ಬಡವಿ ಕಣ್ಣು ತುಂಬ ನೀರು ತಂದಳು.
ಹೌದು. ಹೌದು.
ಯವ್ವ, ಎಲ್ಲ ದೇವರು ಬಂದರೆ ನಾ ಮುಂದಕ್ಕೆ ಹೋಗಂತ ಹೇಳಿರು.
ಏನು? ಹೌದು.
ಅಮ್ಮ, ಮನೆಯ ದೇವತೆ ಬಂದವ್ವ ನೀನ,
ಏನು? ಏ ಬಂದೆವ್ವ ದೇವಿಯ ಶಿವರಾಯ ದೇವ
ಇಲ್ಲಂತ ಹೆಂಗ ಹೇಳವು ನಿನಗ?
ಅಯ್ಯೋ ನಿನಗೆ ಶಿವರಾಯ ದೇವ ಬೆಂಕಿ.
ಬಡತನ ಮೂಕ ಬೆಂಕಿ ಕೊಡಬಾರ್ದ ತಾಯಿ ಬಡತನ,
ತಾನ ಶಿವ ದೇವ
ಎಂತ ಯಾಳೆ ತಂದೆವು ಅಂಬ.
ಯವ್ವ ನನಗ ಶಿವ ದೇವ
ಬಡವಿ ದುಃಖ ಮಾಡುತ್ತಾಳ.
ಡೋಬೇತ್ಯಾಳ ಶಿವ ದೇವ.
ಬಾರಲಿಯ ಬಡವಿ, ನೀನು ಕಣ್ಣೀರ ಚೆಲ್ಲಬೇಡ, ನೀ ದುಃಖ ಮಾಡಬೇಡ.
ಹೌದು.
ಲೈ ಬಡವಿ, ಯಾಕೆ ನಿನ್ನ ಮನೆ ಒಳಗ ಊಟ ಮಾಡಬೇಕೆಂಬ ನನಗ ಪಕ್ಷ ಇಲ್ಲ, ಕೊಡಬೇಕಾದ್ರ ನೀ ದುಡ್ಡಿಲ್ಲ, ನೀಡಬೇಕಾದ್ರ ಶೇರಿ ಜ್ವಾಳ ಇಲ್ಲ, ಹೌದಲ್ಲ?
ಏನು? ಹಾ ಹಾ. ರೊಕ್ಕ ಇಲ್ಲ, ಜಾಳ ಇಲ್ಲ. ಹೌದು.
ನಿನ್ನ ಮನೆಗ ನಾನು ಊಟ ಮಾಡಿ ಹೋಗ್ತೀನವ್ವ.
ಹಾ.
ಮಠ ಮಠ ಮಧ್ಯಾಹ್ನ ತಾಗ್ಯದ, ನನಗೇಂದ್ರೆ ನಿನಗೆ ಇದ್ದಿದ್ದ ಪ್ರಸಾದ ನನಗೆ ನೀಡು, ನಾ ಊಟ ಮಾಡಿ ಹೋಗ್ತೀನಿ ಅಂತಂದ್ರು.
ಅದೇ.
ಆದಿಶಕ್ತಿ ದೇವಿ ಅಂತಳ, ಬಡವಿ ನನ್ನ ಮನಸ್ಸು ನಿನ್ನ ಮ್ಯಾಗ ಆದೋ ಇಲ್ಲ, ಬಡವಿ ಇಷ್ಟು ವರ್ಷ ನನ್ನ ಮ್ಯಾಗ ಗಿಡ ಇಟ್ಟು ದುಡಿದಳ, ನನ್ನ ಮ್ಯಾಗ ಪ್ರೇಮ ಆದೋ ಇಲ್ಲ, ಈಕಿಂದ ನೋಡ್ಬೇಕಂತೇಳಿ ಕರೆ ಕಂಬಳಿ ಗದಿಗೆ ಹಾಸಿದಳು ಬಡವಿ.
ಹೌದು. ಹಾ. ನೋಡಬೇಕು. ಹೌದು.
ಆ ಗದಿಗೆ ಮೇಲೆ ಆದಿಶಕ್ತಿ ದೇವಿ ಕುಂತಳು ಎಲ್ಲಮ್ಮ.
ಹಾ. ಹೌದು.
ಕುಂದಿರ್ಲಿಕ್ಕ ಪರಶುರಾಮನ ಬಟ್ಲ ತೆಗೆದ ಮುಂದಿಟ್ಲು.
ಹೌದು.
ಮುಂದಿಟ್ಟಾಗ ಆದಿಶ ಬಡವಿ ನೋಡ್ತಾಳ, ಇನ್ನವನ ಪರಶುರಾಮನ ಬಟ್ಲಾದ ಒಂದು ಮುಟ್ಟಿಗೆ ಹಾಕಿದ್ರೆ ತುಂಬಿ ತುಳಿಕಾಡ್ತದ, ಉಳಿಕಿದ 5 ಮುಟ್ಟಿಗೆ ಇರ್ತಾವ, ಮಕ್ಕಳ ನಾವು ತಿಂದ್ರಾಯ್ತಂತಂದಳು.
ಬಡಿಗೆ ನೋಡಿದಾಗ. ಹಾ. ಹೌದು. ಹಾ. ಹಾ, ಹೌದು.
ಬಡವಿ ಹಾಕಲೆ ಮುಟ್ಟಿಗೆ ಅಂತಂದಾಗ ಒಂದೊಂದು ಮುಟ್ಟಿಗೆ ಹೆಂಗ ಹಾಕಕತ್ತಾಳಂದ್ರ, ಯಪ್ಪ ಬಟ್ಲ ತುಂಬಾ ಒಳದ,
ಏನು? ಹಾ. ಹೌದು. ಬಾವಲದ ಅರಣ್ಯ
ಯಪ್ಪ ಬಟ್ಲ ತುಂಬಾ ಒಳದ,
ಒಲದ ಅರಣ್ಯ
ಯಪ್ಪ ಏಳ ತವಡಿನ ಮುಟಗಿ, ಯಪ್ಪ ಏಳ ತವಡಿನ ಮುಟಗಿ,
ಅವರ ಅರಣ್ಯ
ಯಪ್ಪ ಬಟ್ಲ ತುಂಬಾ
ಅಕ್ಕ
ಅವಲದ ಅರಣ್ಯ
ಒಳದ
ಅಕ್ಕೋ ಮೌಶ ಮೌಶ ಮೌಶ.
ನೋಡತಾಳ ಬಡವಿ ನಿಂಬೆವ್ವ.
ಅರಣ್ಯ.